ಹಲೋ ಎಲ್ರಿಗೂ, welcome back to my channel. So ಇವತ್ತು ಸಿಂಪಲ್ ಆಗಿ ಡೆಲಿಷಿಯಸ್ ಆಗಿ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬಾದುಷಾ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬೌಲ್ಗೆ ನಾನಿಲ್ಲಿ ತೋರಿಸ್ತಾ ಇರೋ ಮೆಷರ್ಮೆಂಟ್ ಕಪ್ ಏನಿದೆ, ಇದರಲ್ಲಿ ನಾನು 2 ಬೌಲಷ್ಟು ಮೈದಾನ ತಗೋತಾ ಇದ್ದೀನಿ. ಸೊ ನೀವು ಯಾವ ರೀತಿ ಕಪ್ ತಗೊತೀರಾ ಅದರಲ್ಲಿ 2 ಕಪ್ಸ್ ಮೈದಾನ ಹಾಕೋಬೇಕು. ಇನ್ ಕೇಸ್ ನಿಮಗೆ ಮೈದಾ ಬೇಡ ಅಂತಂದರೆ ಗೋಧಿ ಹಸಿಟ್ಟಲ್ಲೂ ಈ ರೆಸಿಪಿನ ಮಾಡ್ಕೋಬೋದು. ಸೊ ನಾನು 2 ಕಪ್ಪಷ್ಟು ಮೈದಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೇಕಿಂಗ್ ಪೌಡರ್ ಒಂದು 1/4 ಚಮಚದಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವೀಟ್ ಜಾಸ್ತಿ ಆಗಿದೆ, ಮುಖಕ್ಕೆ ಹೊಡೆದಾಗಿದೆ ಅನ್ನೋ ರೀತಿ ಇರಬಾರ್ದು ಅನ್ನೋ ಒಂದು ರೀಸನ್ಗೆ ಸ್ವಲ್ಪ ಒಂದು ಸುಮ್ಮನೆ ಒಂದು ಪಿಂಚಷ್ಟು ಸಾಲ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ 4ರಿಂದ 5 ಟೇಬಲ್ ಸ್ಪೂನ್ಸ್ ಅಷ್ಟು ತುಪ್ಪನ ಕಾಯಿಸಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ನಿಮಗೆ ತುಪ್ಪ ಬೇಡ ಅಂತಂದರೆ ಡಾಲ್ಡಾನ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ತುಪ್ಪ ಎಲ್ಲ ಮೈದಾಗೆ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಸಹ ತುಪ್ಪ ಉಂಡೆ ಉಂಡೆಗಳ ಥರ ಚಿಕ್ಕ ಚಿಕ್ಕದಾಗಿ ಮೈದಾಗೆ ಹಾಕಿದ್ದೀವಲ್ವ, ಅದು ನೋಡಿ ಈ ರೀತಿ ಉಂಡೆ ಉಂಡೆ ಸಿಗಬಾರ್ದು. ಸೊ ಚೆನ್ನಾಗಿ ತುಪ್ಪ ಎಲ್ಲ ಮೈದಾಗೆ ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನೀವೇನಾದರೂ ಕೈಯಲ್ಲಿ ಈ ರೀತಿ ಉಂಡೆ ಕಟ್ತಾ ಇದ್ದರೆ ಅದು ಉಂಡೆ ರೀತಿ ಫಾರ್ಮ್ ಆಗಬೇಕು. ಸೊ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಈಗ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚಪಾತಿಗೆ ಯಾವ ರೀತಿ ಮಿಕ್ಸ್ ಮಾಡ್ಕೋತೀವಿ, ಹಿಟ್ಟನ್ನು ಯಾವ ರೀತಿ ಕಲಿಸ್ಕೋತೀವಿ ಆ ಥರ ಕಲಿಸ್ಕೋಬೇಕು. ಬಟ್ ಚಪಾತಿಗಿಂತ ಇನ್ನು ಸ್ವಲ್ಪ ಗಟ್ಟಿಯಾಗಿ ಇರೋ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನಿಮಗೇನಾದರೂ ನೀರು ಹಾಕೋದು ಗೊತ್ತಾಗ್ತಾ ಇಲ್ಲ ಅಂತಂದರೆ ನೀವು ಮೈದಾನ ಮೆಷರ್ ಮಾಡ್ಕೊಂಡಿರೋ ಕಪ್ಪಲ್ಲಿ ಒಂದು 3/4 ಭಾಗದಷ್ಟು ನೀರನ್ನು ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ಒಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋ ಬದಲು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ತೀರಾ ನೀರಾಗದಿರ ಇರೋ ಹಾಗೆ ನಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು ಅಲ್ವಾ. ಸೊ ಅದನ್ನು ನೋಡಿಕೊಂಡು ನಾವು ಮಿಕ್ಸ್ ಮಾಡ್ಕೋಬೋದು. ಸೊ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾಯಿದ್ರೆ ಸೊ ಈಸಿಯಾಗಿ ಗೊತ್ತಾಗುತ್ತೆ, ತೀರಾ ತೆಳುವಾಗದೇ ಇರೋ ರೀತಿ ನಾವು ನೋಡ್ಕೋಬೋದು. ಸೊ ನಾನು ತೋರಿಸಿರೋ ಗ್ಲಾಸಲ್ಲಿ ಒಂದು ಫುಲ್ ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಟ್ ನನಗಿನ್ನೂ ಒಂದು ಸ್ವಲ್ಪ ನೀರು ಬೇಕನ್ಸಿದ್ರಿಂದ ನಾನು ಇನ್ನು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಇನ್ನು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಹಿಟ್ಟನ್ನು ಕಲಿಸ್ಕೊಂಡಿದ್ದಾದಮೇಲೆ ಇದು ಸೆಟ್ ಆಗೋದಕ್ಕೆ ಒಂದು 5ರಿಂದ 10 ನಿಮಿಷ ಒಂದು ಬಟ್ಟೆನ ಹಾಕಿ ಈ ರೀತಿ ನಾನು ಮುಚ್ಚಿಡ್ತಾ ಇದ್ದೀನಿ. ಅಷ್ಟರೊಳಗಡೆ ನಾವೊಂದು ಶುಗರ್ ಸಿರಪ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಮೈದಾನ ತಗೊಂಡಿದ್ದ ಕಪ್ಪಲ್ಲೇ ನಾನು ಸಕ್ಕರೆನ ಮೆಷರ್ ಮಾಡಿಕೊಂಡು ತಗೊತಾ ಇದ್ದೀನಿ. ಸೊ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂದರೆ ನೀವು ಮೈದಾ ಯಾವ ಯಾವ ಕಪ್ಪಲ್ಲಿ ಮೆಷರ್ ಮಾಡ್ಕೊಂಡಿರ್ತೀರ ಆ ಕಪ್ಪಲ್ಲಿ 2 ಕಪ್ಸಷ್ಟು ಸಕ್ಕರೆನ ತಗೋಬೇಕು. ಸೊ ನಾನು 1 ಕಪ್ಪು ಫುಲ್ ತಗೊಂಡಿದ್ದೀನಿ ಆ್ಯಂಡ್ ಸೇಮ್ ಕಪ್ಪಲ್ಲೇ ಅರ್ಧದಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಆಗಿ 1.5 ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಶುಗರ್ ಬೇಕು ಅಂದರೆ 2 ಕಪ್ಸ್, ಅಂದರೆ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂತಂದರೆ 2 ಕಪ್ಸಷ್ಟು ಆ್ಯಡ್ ಮಾಡ್ಕೋಬೋದು ಸಕ್ಕರೆನ. ಸೊ ಸೇಮ್ ಕಪ್ಪಲ್ಲೇ 2 ಕಪ್ಸಷ್ಟು ವಾಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಗುಲಾಬ್ ಜಾಮೂನ್ಗೆ ಪಾಕ ಯಾವ ಯಾವ ರೀತಿ ನಾವು ತಗೊತೀವಿ ಸಿರಪ್ನ, ಸೊ ಸೇಮ್ ಅದೇ ರೀತಿಯಲ್ಲೇ ಮಾಡ್ಕೋಬೋದು. ಸೊ ತೀರಾ ನಿಮ್ಗೇನಾದರೂ ಶುಗರ್ ಸಿರಪ್ ಜಾಸ್ತಿ ಥಿಕ್ನೆಸ್ ಬೇಡ ಅನ್ನೋ ಥರ ಇದ್ದರೆ ಜಸ್ಟ್ ಸಕ್ಕರೆ ಹಾಕಿ, ಸಕ್ಕರೆ ಎಲ್ಲ ಕರಗಿದಾದಮೇಲೆ 8ರಿಂದ 10 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಆವಾಗಲೇ ನಾವು ಕಲಸಿಟ್ಕೊಂಡಿರೋಂತಹ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಇವಾಗ ಬಾದುಷಾ ಯಾವ ರೀತಿ ಇರುತ್ತೆ ಆ ರೀತಿ ನಾವು ಶೇಪ್ಸನ್ನಾಗಿ ಫಾರ್ಮ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಈ ಹಿಟ್ಟನ್ನು ಒಂದು 5 ನಿಮಿಷ ಚೆನ್ನಾಗಿ ತಟ್ಟೆಯಲ್ಲಿ ಹಾಕಿ ನಾದ್ಕೊಳ್ಳೋಣ. ಈ ರೀತಿ ನಾದ್ಕೊಳ್ಳೋದ್ರಿಂದ ಎಲ್ಲೂ ಸಹ ಗಂಟು ಗಂಟು ಇಲ್ದಿರ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಬಾದುಷಾ ಒಳಗಡೆ ಎಲ್ಲ. ಹಿಟ್ಟನ್ನೆಲ್ಲ ಚೆನ್ನಾಗಿ ಒಂದೇ ಸೈಜ್ ಬರೋ ರೀತಿ ಉಂಡೆಗಳನ್ನ ಮಾಡಿಕೊಂಡು ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಸೈಜಲ್ಲಿ ಉಂಡೆಗಳನ್ನ ಮಾಡಿಕೊಂಡ್ರೆ ಸಾಕಾಗತ್ತೆ. ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಇದನ್ನು ರೌಂಡ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಈ ಸೈಜಲ್ಲಿ ಉಂಡೆಗಳನ್ನ ತಗೊಂಡಿದ್ದೀನಿ. ಸೊ ಎಲ್ಲದನ್ನು ಇದೇ ಸೈಜಲ್ಲೇ ಇಟ್ಕೊಂಡ್ರೆ ನಮಗೂ ಚೆನ್ನಾಗಿರತ್ತೆ. ಎರಡೂ ಕೈಯಲ್ಲೂ ಪ್ರೆಸ್ ಮಾಡಿ ಈ ರೀತಿ ಶೇಪ್ಸ್ನ ಮಾಡ್ಕೋಬೇಕಾಗತ್ತೆ. ಸೊ ಪ್ರೆಸ್ ಮಾಡಿ ಬಾದುಷಾ ಥರ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಕೂಡ ಗಂಟು ಗಂಟು ರೀತಿ ಇರೋದಿಲ್ಲ. ಆ್ಯಂಡ್ ಮಧ್ಯದಲ್ಲಿ ನೀವು ಹೋಲ್ ಟೈಪ್ ಮಾಡ್ಕೋಬೋದು. ಮಿಕ್ಕಿರೋಂಥ ಎಲ್ಲ ಹಿಟ್ಟನ್ನು ನಾನು ಸೇಮ್ ಇವಾಗ ತೋರಿಸಿದ ರೀತಿಯಲ್ಲೇ ಬಾದುಷಾ ಶೇಪ್ಗಲ್ಲೇ ಫಾರ್ಮ್ ಮಾಡಿಕೊಂಡು ಈ ರೀತಿ ಹೋಲ್ಸ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಹೋಲ್ಸ್ ಮಾಡೋದು ಏನು ಕಂಪಲ್ಸರಿ ಅಲ್ಲ, ನಿಮಗೆ ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ ಈ ರೀತಿ ಎಲ್ಲದನ್ನು ಮಾಡಿಕೊಂಡು ಎಣ್ಣೆಗೆ ಹಾಕೋಬೇಕಾಗತ್ತೆ. ಈ ರೀತಿ ಒಂದು 5ರಿಂದ 6 ಒಟ್ಟಿಗೆ ರೆಡಿ ಮಾಡಿಕೊಂಡು ಎಣ್ಣೆಗೆ ಹಾಕೋಬೇಕಾಗತ್ತೆ. ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನು ಈಗ ಫ್ರೈ ಮಾಡ್ಕೊಳ್ಳೋಣ. ಸೊ ಜಾಸ್ತಿ ಎಣ್ಣೆ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಕಾದಿರಬಾರ್ದು, ಜಸ್ಟ್ ಲೈಟಾಗಿ ಕಾದಿದ್ರೆ ಸಾಕಾಗತ್ತೆ. ಮೈದಾ ಹಿಟ್ಟನ್ನು ಸ್ವಲ್ಪ ದಪ್ಪವಾಗಿ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಎಣ್ಣೆ ಕಾದ್ಮೇಲೆ ಹಾಕಿದ್ರೆ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ, ಒಳಗಡೆ ಎಲ್ಲ ಬೆಂದೇ ಇರೋದಿಲ್ಲ. ಸೊ ನೀವೀಗ ನೋಡ್ತಾ ಇರ್ಬೋದು, ನಾನು ಒಂದನ್ನು ಹಾಕಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಎಣ್ಣೆ ಜಾಸ್ತಿ ಕಾದಿಲ್ಲ ಅಂದರೆ ಈ ರೀತಿ ಹಾಕಿದಾಗ ಚಿಕ್ಕ ಚಿಕ್ಕ ಬಬಲ್ಸ್ ಬರುತ್ತೆ, ಜಾಸ್ತಿ ಕಾದಿದ್ರೆ ದೊಡ್ಡ ದೊಡ್ಡದಾಗಿ ಬಬಲ್ಸ್ ಬರುತ್ತೆ ಆ್ಯಂಡ್ ಮೇಲೆ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಇದು ಚೆನ್ನಾಗಿ ಅಂದರೆ ಫ್ರೈ ಆಗ್ತಾ ಆಗ್ತಾ ಇದು ಅದಾಗಿ ಅದೇನೇ ಮೇಲೆ ಬರಬೇಕಾಗತ್ತೆ. ನಾವು ಅಲ್ಲಿವರೆಗೂ ಏನೂ ಸೌಟಿಟ್ಟು ಕೈ ಆಡಿಸೋ ಅವಶ್ಯಕತೆ ಇರೋದಿಲ್ಲ. ಮೀಡಿಯಮ್ ಫ್ಲೇಮ್ ಕೂಡ ಅಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನೇನು ನೀವು ಇದು ಚೆನ್ನಾಗಿ ಫ್ರೈ ಆಗಿ ಹೊರಗಡೆ ತೆಗಿತೀರಾ ಅನ್ನೋವಾಗ ಒಂದು 2 ಮಿನಿಟ್ಸ್ ಮೊದಲು ಸ್ವಲ್ಪ ಫ್ಲೇಮ್ನ ಜಾಸ್ತಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತೆಗೆದ್ರೆ ಸಾಕಾಗತ್ತೆ. ಇದು ಒಳಗಡೆ ಎಲ್ಲ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಳೋದು ಒಳ್ಳೆಯದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೂ ಸಹ ನಮಗೆ ಮೇಲೆ ಎಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಕಲರ್ ಚೇಂಜ್ ಆಗೋದಿಲ್ಲ. ಇನ್ ಕೇಸ್ ನಿಮಗೆ ಸ್ವಲ್ಪ ಸಣ್ಣ ಸೈಜ್ ಅಂದರೆ ದಪ್ಪವಾಗಿ ಮಾಡ್ಕೊಂಡಿದ್ದೀವಲ್ವ, ಆ ರೀತಿ ಬೇಡ ಅಂತಂದರೆ ಇನ್ನೊಂದು ಸ್ವಲ್ಪ ಫ್ಲ್ಯಾಟಾಗೂ ಮಾಡ್ಕೋಬೋದು, ಅದನ್ನು ಸಹ ಚೆನ್ನಾಗಿರುತ್ತೆ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಒಳಗಡೆ ಚೆನ್ನಾಗೂ ಬೇಯುತ್ತೆ. ಬಟ್ ನನಗೆ ಈ ಸೈಜ್ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಅಂದರೆ ನಾನು ಹೇಳಿದ್ನಲ್ವ ಲೆಮನ್ ಸೈಜ್ ಅಷ್ಟು ಮಾಡಿಕೊಂಡ್ರೆ ಸಾಕಾಗತ್ತೆ ಅಂತ, ಇದೆಲ್ಲ ಲೆಮನ್ ಸೈಜ್ ಅಷ್ಟೇ ಮಾಡಿಕೊಂಡು ಪ್ರೆಸ್ ಮಾಡಿ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಂಪ್ಲೀಟಾಗಿ ಗೋಲ್ಡನ್ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎರಡೂ ಕಡೆ ಬೇಯೋ ರೀತಿ ಕಲರ್ ಚೇಂಜ್ ಆಗ್ತಾ ಆಗ್ತಾ ಎರಡೂ ಕಡೆನೂ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ.
ಸೊ ನೋಡ್ತಿದ್ದೀರಲ್ವ, ಕಲರ್ ಈ ರೀತಿ ಚೇಂಜ್ ಆದರೆ ಸಾಕು. ಇನ್ನೊಂದು ಸ್ವಲ್ಪ ಡಾರ್ಕ್ ಆದರೂ ಏನೂ ತೊಂದರೆ ಇಲ್ಲ, ಬಟ್ ಈ ಕಲರ್ ಸಾಕಾಗಿದೆ. ಸೊ ಹಾಗಾಗಿ ನಾನು ಒಂದು ಪ್ಲೇಟ್ಗೆ ಇದನ್ನೆಲ್ಲ ತೆಗಿತಾ ಇದ್ದೀನಿ. ಎಣ್ಣೆಯಿಂದ ತೆಗ್ದಿದ್ದಾದಮೇಲೆ ಇದೊಂದು 5ರಿಂದ 10 ನಿಮಿಷ ಬೇಕಾಗುತ್ತೆ ತಣ್ಣಗಾಗೋದಕ್ಕೆ. ಸೊ ಒಳಗಡೆ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕಲ್ವ. ಸೊ ಹಾಗಾಗಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡ್ರೆ ಇದರಲ್ಲಿರುವಂತಹ ಎಲ್ಲ ಎಣ್ಣೆ ಹೊರಗಡೆ ಬರುತ್ತೆ. ಮಿಕ್ಕಿರೋಂತಹ ಬಾದುಷನ ನೀವು ಎಣ್ಣೆಯಲ್ಲಿ ಹಾಕ್ಕೊಂಡು ಆವಾಗಲೇ ಹೇಳ್ದಾಗೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಂಪ್ಲೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವೇನಾದರೂ ಇನ್ನೂ ಒಂದು ಟ್ರಿಪ್ ಈ ರೀತಿ ಹಾಕೋತಾ ಇದ್ದೀರಾ ಅಂದರೆ ಸ್ಟವ್ನ ಆಫ್ ಮಾಡಿಬಿಟ್ಟು ಎಲ್ಲ ಬಾಲ್ಸ್ನ ಡ್ರಾಪ್ ಮಾಡ್ಕೊಳ್ಳಿ ಎಣ್ಣೆಗೆ. ಯಾಕಂದರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ ಅಲ್ವಾ, ಹಾಕಿದ ತಕ್ಷಣ ಮೇಲೆ ಸೀದೋಗುತ್ತೆ. ಸೊ ಹಾಗಾಗಿ ಸ್ಟವ್ ಆಫ್ ಮಾಡಿಕೊಂಡು ಇದನ್ನೆಲ್ಲ ಹಾಕಿದಾದಮೇಲೆ ಆಮೇಲೆ ಸ್ಟವ್ನ ಆನ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ನಾವು ಕಂಪ್ಲೀಟಾಗಿ ಬಾದುಷನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಶುಗರ್ ಸಿರಪ್ ಕೂಡ ರೆಡಿ ಆಗಿರುತ್ತೆ. ಜಾಸ್ತಿ ಪಾಕ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು 10 ಮಿನಿಟ್ಸ್ ಸಕ್ಕರೆ ಹಾಕಿ ಅದಾದಮೇಲೆ ಕುದಿಸ್ಕೊಂಡ್ರೆ ಸಾಕು. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ನಾನು ಒಂದೊಂದೇ ಬಾದುಷನ ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಸಕ್ಕರೆ ಪಾಕದಲ್ಲಿ ಈ ರೀತಿ ಹಾಕ್ಕೊಂಡು ಒಂದು 5 ನಿಮಿಷ ಬಿಡಬೇಕು. ಅದಾದಮೇಲೆ ಎರಡೂ ಕಡೆನೂ, ಅಂದರೆ ಹಾಕಿದ ಒಂದು ಕಡೆ ಬಿಟ್ಟು ಇನ್ನೊಂದು ಕಡೆ ಮತ್ತೆ ಇದೇ ರೀತಿ ತಿರುಗಿಸ್ಕೋಬೇಕಾಗತ್ತೆ. ಶುಗರ್ ಸಿರಪಲ್ಲಿ ಇದು ಮ್ಯಾಕ್ಸಿಮಮ್ 5 to 6 hours ನೆನಿಬೇಕು. ಆವಾಗಲೇ ಒಳಗಡೆವರೆಗೂ ಶುಗರ್ ಸಿರಪ್ ಎಲ್ಲ ಹೋಗಿ ಸಾಫ್ಟಾಗಿ ಲೇಯರ್ ಲೇಯರ್ ಥರ ಬರುತ್ತೆ. ಸೊ ನೋಡಿದ್ರಲ್ವ ಮನೇಲೆ ಬಾದುಷಾ ಹೇಗೆ ಮಾಡೋದು ಅಂತ. ಜ್ಯೂಸಿಯಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಮನೇಲಿ ಟ್ರೈ ಮಾಡಿ, ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗುತ್ತೆ. ಸೊ ರೆಸಿಪಿ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.